ಎತ್ತಿ ಕಟ್ಟು, ಪ್ರಚೋದಿಸು, ನಾಮ ಹಾಕು, ಮೋಸ ಮಾಡು, ತಲೆ ತಿನ್ನು, ಕಾಡಿಸು, ತಲೆ ಹಾಕು, ಮಧ್ಯ ಪ್ರವೇಶಿಸು, ಮೂಗು ತೋರಿಸು, ಮಧ್ಯ ಪ್ರವೇಶಿಸು, ತುದಿಗಾಲ ಮೇಲೆ ನಿಲ್ಲು, ಅವಸರ ಪಡು, ಧೂಳಿಪಟ ಮಾಡು, ನಾಶ ಮಾಡು, ನೀರಿನಲ್ಲಿ ಹೋಮ ಮಾಡು, ಮಧ್ಯ ವ್ಯರ್ಥ ಮಾಡು, ನುಂಗಿ ನೀರು ಕುಡಿ, ನಾಶ ಮಾಡು, ಕಬ್ಬಿಣದ ಕಡಲೆ ತುಂಬಾ ಕಠಿಣ. ಕಬ್ಬಿಣದ ಕಡಲೆ ತುಂಬಾ ಕಠಿಣ, ಎತ್ತಿದ ಕೈ ತುಂಬಾ ಜಾಣ, ಮೂಗಿನ ಮೇಲೆ ಬೆರಳಿಡು, ಆಶ್ಚರ್ಯಪಡು, ಎದೆಗುಂದು, ಹೆದರು ಹೆದರು, ಧೈರ್ಯಗೆಡು, ಜೋಡಿ ನುಡಿಗಳು, ಕಸ ಕಡ್ಡಿ, ಆಸ್ತಿ ಪಾಸ್ತಿ, ಹಳ್ಳ ಕೊಳ್ಳ, ಹಸಿ ಬಿಸಿ, ಕೂಸು ಕುನ್ನಿ, ಸದ್ದು ಗದ್ದಲು, ನೆರೆ ಹೊರೆ, ಅವಳಿ ಜವಳಿ, ಬಟ್ಟೆ ಬರೆ, ಆಟ ಪಾಠ, ದನ ಕರು, ಅಕ್ಕಪಕ್ಕ, ಗಿಡ ಗಂಟೆ, ಬೆಟ್ಟ ಗುಡ್ಡ, ತಂದೆ ತಾಯಿ, ಚಿಕ್ಕ ಪುಟ್ಟು ಮಕ್ಕಳು ಮರಿ, ಭಯ ಭೀತಿ, ಸಾವು ನೋವು, ಮನೆ ಮಠ, ಹಣ್ಣು ಹಂಪಲು, ನಡೆ ನುಡಿ, ನಯ ವಿನಯ, ಪ್ರಾಣಿ ಪಕ್ಷಿ, ಹೋಳಿಗೆ ತುಪ್ಪ, ಗೊತ್ತು ಗುರಿ, ಅದಲು ಬದಲು, ಬೆಳ್ಳಿ ಬಂಗಾರ, ಗಡ್ಡೆ ಗೆಣಸು, ಕಾಯಿ ಕರ್ಪೂರ, ವಿಧಿ ವಿಧಾನ, ವಿಚಾರ ಆಚಾರ ವಿಚಾರ, ಮನ ಮಾನ ಮರ್ಯಾದೆ, ದಾನ ಧರ್ಮ, ಪಾಪ ಪುಣ್ಯ, ದವಸ ಧಾನ್ಯ, ಅಂದ ಚಂದ, ಯಜ್ಞ ಯಾಗ, ದನ ಕನಕ, ಅಂಚು ಅಂಕು ಡೊಂಕು, ಕುಡಿ ಗುಂಡಾರ ಗೋಪುರ, ಮಳೆ ಬೆಳೆ, ಚಿಂದನ ಮಂಥನ, ಮದುವೆ ಮುಂಜೆ, ಜನ ಜಾತ್ರೆ, ಅರಳು ಮರಳು, ಮುತ್ತು ರತ್ನ, ಜಾತಿ ಗೀತಿ, ಮರ ಮುಟ್ಟು, ಅತ್ತ ಇತ್ತ, ತಿಂಡಿ ತೀರ್ಥ, ಮಾತುಕತೆ, ಅಕ್ಕ ತಂಗಿ, ಅಣ್ಣ ತಮ್ಮ, ರೀತಿ ರಿವಾಜು, ಆಳು ಕಾಳು, ರೆಂಬೆ ಕೊಂಬೆ, ನ್ಯಾಯ ನೀತಿ, ಉಪ್ಪು ಹುಳಿ, ಹಾದಿ ಬೀದಿ, ಹುಳ ಹುಪ್ಪಡಿ, ಫಲ ಪುಷ್ಪ, ಹಗಲು ರಾತ್ರಿ, ಪಾತ್ರೆ ಪಗಡಿ, ಹಬ್ಬ ಹರಿದಿನ.
ನುಡಿಗಟ್ಟುಗಳು: ಎತ್ತಿ ಕಟ್ಟು, ನಾಮ ಹಾಕು, ತಲೆ ತಿನ್ನು, ತಲೆ ಹಾಕು, ಮೂಗು ತೋರಿಸು, ತುದಿಗಾಲ ಮೇಲೆ ನಿಲ್ಲು, ಧೂಳಿಪಟ ಮಾಡು, ನೀರಿನಲ್ಲಿ ಹೋಮ ಮಾಡು, ನುಂಗಿ ನೀರು ಕುಡಿ, ಕಬ್ಬಿಣದ ಕಡಲೆ, ಎತ್ತಿದ ಕೈ, ಮೂಗಿನ ಮೇಲೆ ಬೆರಳಿಡು, ಎದೆಗುಂದು. ಹೋದ್ರಲ್ಲ.
ರಾತ್ರಿ, ಪಾತ್ರೆ ಪಗಡಿ, ಹಬ್ಬ ಹರಿದಿನ.
ಗಾದೆ ಮಾತುಗಳು. ಇವು ಗಾದೆ ಮಾತುಗಳು ಎದಕ್ಕೆ ಬಂದವ ಅಂತಂದ್ರೆ, ಒಬ್ರಿಗೆ ನೇರವಾಗಿ ನಾವು ಏನಾರು ಹೇಳಿದ್ರ ಇವ ಯಾಕೆ ಹಿಂಗೆ ಹೇಳತ್ತನ ಅಂತ ರೀತಿಯಲ್ಲಿ ತಿದ್ದುಪಡಿಗಾಗಿ, ಬುದ್ಧಿ ಮಾತಿಗಾಗಿ ನೇರವಾಗಿ ಹೇಳದೆ ಇನ್ನೊಂದು ರೀತಿಯಲ್ಲಿ ಹೇಳಿ ಅವ್ರಿಗೆ ತಿಳಿ ಹೇಳೋಕೆ ಇವು ಗಾದೆ ಮಾತುಗಳು ಬಂದವು. ಅದಕ್ಕೆಲ್ಲ ಹೆಸರು ಗಾದೆ ಸುಳ್ಳ, ಸಾರಿ, ವೇದ ಸುಳ್ಳಾದರೂ ಗಾದೆ ಸುಳ್ಳಾದ. ಇವು ಗಾದೆ ಮಾತುಗಳು ಹೆಂಗ ಅಂದ್ರೆ ಅನುಭವದಿಂದ ಹಿರಿಯರು ಅವ್ರಿಗೇನಾದ್ರು ಕಷ್ಟ ಸುಖ ಬೇರೆಯವರ ಸಮಸ್ಯೆಗಳು ನೋಡಿ ಅರ್ಥ ಮಾಡ್ಕೊಂಡು ಈ ಮಾತುಗಳನ್ನ ಹೇಳ್ಯಾರ. ಅದಕ್ಕೆಲ್ಲ ವೇದ ಸುಳ್ಳಾದರೂ ಗಾದೆ ಸುಳ್ಳಾಗಂಗಿಲ್ಲ, ಒಟ್ಟ ಸುಳ್ಳಾಗಂಗಿಲ್ಲ. ಯಾಕಂತಂದ್ರೆ ಇದು ಅನುಭವದಿಂದ ಬಂದಿವು. ನೋಡಿ, ಅಡಿಕೆಗೆ ಹೋದ ಮಾನ ಆನೆ ಕೊಟ್ಟರೂ ಬಾರದು. ಅಡಿಕೆ ಅಂದ್ರೆ ಹೋದ ಮಾನ ಅಂದ್ರೆ ಒಂದ್ ಸ್ವಲ್ಪದಲ್ಲಿ ಇರ್ತದ, ಹೌದಾ? ಅದು ನಾವು ಮರ್ಯಾದೆ ಮಾನ ಮರ್ಯಾದೆ ಮಾಡ್ಲಿಲ್ಲ ಅಂದ್ರೆ ಏನ ಆನೆ ಕೊಡ್ತೀನಿ ಅಂದ್ರೆ ಅದು ಮರ್ಯಾದೆ ವಾಪಸ್ ಬರಂಗಿಲ್ಲ. ಯಾರೋ ಬೀಗರು ಬಂದಿರ್ತಾರೆ, ಅವರಿಗೆ ಚಾ ಪಾನಿ ಮಾಡೋದು ನಮ್ಗೆ ಕರ್ತವ್ಯ ಇರ್ತದೆ. ಅದು ಮಾಡಲಿಲ್ಲ ಬಂದ್ರೆ ಬಾರ್ಲಿಲ್ಲ ಅಂತಂದ್ರೆ ಅದು ಮರ್ಯಾದೆ ಹೋಯ್ತು. ಏ ನಾಳೆ ರೊಕ್ಕ ಕೊಡ್ತೀನಿ ಮನೆಗೆ ಬಂದ್ರೆ ಬರ್ತಾರೇನು? ಇಲ್ಲ. ಅದಕ್ಕಲ್ಲೇ ಅಡಿಕೆಗೆ ಹೋದ ಮಾನ ಆನೆ ಕೊಟ್ಟರು ಬಾರದು. ಕುಂಬಾರನಿಗೆ ವರ್ಷ ದೊಣ್ಣೆಗೆ ನಿಮಿಷ. ಕುಂಬಾರನಿಗೆ ವರ್ಷ ಅಂದ್ರೇನು? ಅವ ಒಂದು ಗಡಿಗೆ ಮಾಡ್ಬೇಕಾದ್ರ ಮಣ್ಣು ತಂದು ಹದ ಮಾಡಿ ಅದಕ್ಕೆ ಗಡಿಗೆ ಮಾಡಿ ಮತ್ತೆ ಅದಕ್ಕೆ ಸುಟ್ಟು ಟೈಮ್ ಎಟ್ ತೋತದ. ಅಂದ್ರೆ ಮನಿ ಕಟ್ಟಕ್ಕ ವರ್ಷ ತೊಗೊಂಡ್ರೆ ಕೆಡವಕ್ಕೆ ಎಟ್ಟು ಹೋತದ. ಹಾ, ಕುಂಬಾರನಿಗೆ ಗಡಿಗೆ ಮಾಡಕ್ ವರ್ಷ ತೊಗೊಂಡ್ರ ಒಂದು ಬಡಿಗೆ ತೊಗೊಂಡು ಹೊಡೆದು ಹೊಡ್ಲಿಕ್ಕೆ ಎಷ್ಟು ನಿಮಿಷ? 1 ನಿಮಿಷ. ಅಂದ್ರೆ ಹಾಳಾಗಕ್ಕ ಟೈಮ್ ಹತ್ತಲ್ಲ, ಒಳ್ಳೆಯವನಾಗಕ್ಕೆ ಟೈಮ್ ಹತ್ತದ ಅಂತ ಅರ್ಥ ಕೊಡ್ತದೆ. ನೀವು ಒಳ್ಳೆಯವ್ರಾಗ್ಬೇಕಾದ್ರೆ ತುಂಬಾ ಟೈಮ್ ಹತ್ತದ, ಹೌದಾ? ಕೈ ಕೆಸರಾದರೆ ಬಾಯಿ ಮೊಸರು. ಕೈ ಕೆಸರಾದರೆ ಬಾಯಿ ಮೊಸರು ಅಂದ್ರೆ ಕೆಸರ ಕೈ ಎದ್ರ ರೂಪಾಯಿ ಬಾಯ ಮೊಸರು ಬೀಳ್ತಾನು? ಇಲ್ಲ. ಕಷ್ಟಪಟ್ಟು ದುಡಿದೆ ಅಂದ್ರೆ ಚಲೋ ಚಲೋ ಉಳ್ಳಿಗೆ ಬರ್ತದ. ಕಷ್ಟಪಟ್ಟು ದುಡಿ, ಕಷ್ಟಪಟ್ಟು ಓದ್ರಿ, ಆರಾಮಾಗಿ ಜಾಬ್ ಸಿಕ್ತಂದ್ರ ಬೇಕಾ ತಿನ್ಬೋದು ಅನ್ನೋ. ಅಂದ್ರೆ ಕಷ್ಟಪಡಬೇಕು, ಫಲ ಸಿಗ್ತದ ಅಂತ. ಮಾತು ಬೆಳ್ಳಿ ಮೌನ ಬಂಗಾರ. ಮಾತು ಬರೇ ಬಡ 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 ಮಾತಾಡ್ಕತ್ತೋದ್ರಲ್ಲ, ಮೌನವಾಗಿರ್ಬೇಕು ಅಥವಾ ಸಮಾಧಾನದಿಂದ ಇದ್ರೆ ಎಷ್ಟು ಬೆಲೆ ಅದಲ್ಲಕ್ಕ. ಇದನ್ನು ಒಂದು ಊರಿಗೆ ಅರಸನಾದರೂ ತಾಯಿಗೆ ಮಗ. ನೀ ಎಷ್ಟೇ ದೊಡ್ಡವಾಗು, ತಾಯಿಗೇನು ಮಗನೇನು? ನೀ DC ಅಂದ್ರೆ ತಾಯಿಗೆ, ಪ್ರಧಾನಮಂತ್ರಿ ಅಂದ್ರೆ, ಹೌದಲ್ಲ? ನಾ ಹೇಳ PSI ಆಗಿನ್ರಿ ಅಂದ್ರೆ ಹೌದಲ್ಲ? ಅಂದ್ರ ತಾಯಿ ಗೌರವ ಯಾವಾಗಲೂ ಕೊಡ್ತಾ ಇರ್ಬೇಕು ಅಂತ ಅರ್ಥ. ನೆಕ್ಸ್ಟ್, ಹೆತ್ತವರಿಗೆ ಹೆಗ್ಗಣ ಮುದ್ದು. ಹೆತ್ತವರಿಗೆ ಅಂದ್ರೆ ಹಡದವ್ರಿಗೆ ನಾವ್ ಹೆಂಗಿದ್ರು ಚಂದೆ ಅವ್ರಿಗೆ. ಹೌದು, ಹೆತ್ತವ್ರಿಗೆ ನಾವ್ ಹೆಂಗೆ ಇರ್ಲಕ್ಕ ಚಂದೆ. ನೆಕ್ಸ್ಟ್, ಗಿಡವಾಗಿ ಬಗ್ಗದು ಮರವಾಗಿ ಬಗ್ಗೀತೆ. ಗಿಡವಾಗಿ ಬಗ್ಗದು ಮರವಾಗಿ ಬಗ್ಗೀತೆ ಅಂತಂದ್ರ ಗಿಡ ಅರ್ಥ ಸಣ್ಣದಾಗಿ, ಅದಕ್ಕೆ ಹಿಂಗ್ ಬಗ್ಲಿಲ್ಲ ಅಂತಂದ್ರೆ ಮರ ಅದ್ರೊಳಗೆ ಬಗ್ತದೇನು? ಅಂದ್ರೆ ಸಣ್ಣವ್ರಿದ್ದಾಗ ನೀವು ತಿದ್ಕೊಳ್ಳಿಲ್ಲ ಅಂದ್ರೆ, ಓದು ಬರೆಯೋದು ಮಾಡ್ಲಿಲ್ಲ ಅಂದ್ರೆ ದೊಡ್ಡವ್ರೇನು ಓದು ಬರೆಯೋದು ಮಾಡತ್ತೀರೇನು? ಹೌದಲ್ಲ? ಈಗೇ ತಿಳ್ಕೊಳ್ಳಿಲ್ಲ ಅಂದ್ರೆ ಮುಂದೆ ತಿಳ್ಕೊಳ್ಳೋರೇನು? ಅದಕ್ಕೆಲ್ಲ ಈಗೇ ತಿಳ್ಕೊಂಡ್ಬಿಡ್ರಿ. ಆ ದೊಡ್ಡ ಗಿಡ ಅದಪ್ಪ, ಬಾಗಿಸು ನೋಡ. ಯಾಕೆ ಹೋಗಲ್ಲ? ಆ ಬೆಳಗ್ ನಿಂತದ ಆಗಿ ಹೋಗ್ಯದ ಅದು. ಅದೇ ಸಣ್ಣ ಗಿಡ ಇತ್ತಂದ್ರೆ ಹಿಂಗೆ ಬಾಗಸರ್ ಬಾಗ್ತದ. ಒಂದ್ ಸಣ್ಣ ತೊಗರಿ ಕಡ್ಡಿ ಬಿದ್ರು ಬಾಗ್ತದ. ಹೌದಲ್ಲ? ಅದೇ ದೊಡ್ಡ. ಅದಕ್ಕೆಲ್ಲ ಈ ವಯಸ್ಸಿನಾಗೆ ಓದ್ರಿ, ಮುಂದೆ ತಾನೇ ಚಂದ ಇರ್ತೀವಿ ಅಂತ. ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದು. ಅಂದ್ರೆ ಸಣ್ಣದ ಭಾಳ ಶಾಣೆ ಅದಂದ್ರ ಅವ ಎಷ್ಟು ಸಣ್ಣವನು ಆದ್ರೂ ಭಾಳ ಶಾಣೆ ಅನ್ನೋದು. ಮೂರ್ತಿ ಚಿಕ್ಕದಾದರೂ ಕೀರ್ತಿ ಅಂದ್ರೆ ಒಳ್ಳೆತನ ಭಾಳ ದೊಡ್ಡದ. ಬೆಕ್ಕಿಗೆ ಚೆಲ್ಲಾಟ, ಇಲಿಗೆ ಪ್ರಾಣ ಸಂಕಟ. ಬೆಕ್ಕಿಗೆ ಚೆಲ್ಲಾಟ ಅಂದ್ರೆ ಬೆಕ್ಕುಗಳು ನೋಡಿ ಹೆಂಗ್ ಮಾಡ್ತಾವ, ಹಿಡಿತಾವ ಬಿಡ್ತಾವ, ಮತ್ ಹೊಡಿತಾವ, ಹಿಡಿತಾವ ಬಿಡ್ತಾವ. ಹಂಗ ಯಾರಾದ್ರೂ ಕಾಡ್ತಿದ್ರಂದ್ರ ಪಾಪ ಬಡವನಿಗೆ ಅಥವಾ ಇನ್ನೊಬ್ರಿಗೆ ಅವು ಕಾಡಿಸ್ಕೊಳಕ್ ಭಾಳ ತ್ರಾಸ ಆತಿರ್ತದ, ಕಾಡೋರಿಗೆ ಭಾಳ ಚಂದ ಅನಸ್ತದ. ಭಾಳ ಎಕ್ಸಾಂಪಲ್ ನೋಡ್ರಿ, ನಾವು ಮನಿಯೊಳಗೆ ಸಣ್ಣ ಕೂಸುಗಳಿದ್ದು ಅಂದ್ರೆ ಅವು ಒಲ್ ಒಲ್ ಅಂತಿರ್ತಾವ, ಅಂದ್ರೂ ಗಲ್ಲ ಹಿಡಿತಿರ್ತಾವ. ನಮಗ್ ಚಂದ ಅನಸ್ತದ, ಆ ಕೂಸಿಗೆ ಏನ್ ಅನಸ್ತ? ತ್ರಾಸ ಅನಸ್ತ. ಹೌದಲ್ಲ? ಮುಟ್ಟಿಸ್ಕೊಳಲ್ಲ, ಬರ್ಲತ್ತದ ಅಂದ್ರೂ ಬಿಡಂಗಿಲ್ಲ, ಗಲ್ಲಾರ ಹಿಡಿತದ. ಅದು ನಮಗ್ ಚಂದ ಅನಸ್ತದ, ಅದಕ್ಕೇನಾಗ್ತದ? ಪ್ರಾಣ ಸಂಕಟ ಅಂತ. ಹೇಳಿ, ಅತ್ತೆಗೊಂದು ಕಾಲ, ಸೊಸೆಗೊಂದು ಕಾಲ. ಏನ್ರಿ ಇದು ಅತ್ತಿ ಸೊಸಿ ಬರ್ತಲ್ಲ ಅಂದ್ರೆ ಎಲ್ಲರಿಗೂ ಒಂದು ಕಾಲ ಬರ್ತದ ಅಂತ. ಇವತ್ತು ನಿನ್ ಕಾಲ ಬಂತದ, ನಿನ್ ಚಲೋ ಇತ್ತು ನೀ ಮಾತಾಡ್ತಿ, ಮತ್ತ ಅವನ ಕಾಲ ಚಲೋ ಬತ್ತ ಅವ್ನ್ ಮಾತಾಡ್ತಾನ. ಅಂದ್ರೆ ಎಲ್ಲರಿಗೂ ಒಂದೊಂದು ಸಮಯ ಬರ್ತಾವ ಅಂತ ಅರ್ಥ. ನೆಕ್ಸ್ಟ್, ಬೆಳ್ಳಗಿರೋದೆಲ್ಲ ಹಾಲಲ್ಲ, ಹೊಳೆಯೋದೆಲ್ಲ ಚಿನ್ನವಲ್ಲ. ಬೆಳ್ಳಗಿರೋದೆಲ್ಲ ಹಾಲಲ್ಲ. ಬೆಳಗ್ಗೆ ಏನೇನ್ ಕಾಣಿಸ್ತದ ಅವೆಲ್ಲ ಹಾಲೇನು? ಸುಣ್ಣದ ನೀರ್ನು ಆಗ್ಬೋದು. ನಮಗ್ ನೋಡಿದ ತಕ್ಷಣ ಇವ್ರು ಚಂದ ಅನಿಸಿದ್ರಂದ್ರ, ಒಳ್ಳೆಯವ್ರು ಅನಿಸಿದ್ರ ಅಂದ್ರೆ ಅವರೆಲ್ಲ ಒಳ್ಳೆಯವ್ರನ್ನು ಇಲ್ಲ, ಪರೀಕ್ಷೆ ಮಾಡಿ ನೋಡ್ಬೇಕು. ಹೊಳೆಯೋದೆಲ್ಲ ಚಿನ್ನವಲ್ಲ, ಹೊಳೆಯೋದೆಲ್ಲ ಚಿನ್ನವಲ್ಲ. ಯಾವಾಗೆಲ್ಲ ಪಳಪಳ ಹೊಳಿತಾವ ಅವೆಲ್ಲ ಬಂಗಾರ ಆಗ್ತವೇನು? ಇಲ್ಲ, ಬಂಗಾರಕ್ಕೊಂದು ಬೆಲೆ ಇದೆ. ಹೌದು. ನೆಕ್ಸ್ಟ್, ಚಿಂತೆ ಇಲ್ಲದವನಿಗೆ ಸಂತೆಯಲ್ಲೂ ನಿದ್ದೆ. ಚಿಂತೆ ಇರ್ಲಾರ್ದವನಿಗೆ ಏನು ಚಿಂತೆನಿಲ್ಲ, ಎಲ್ಲಿ ಬೇಕಾದಲ್ಲಿ ನಿದ್ದೆ ಹೊಡಿತಾನೆ, ಕುಂಭಕರ್ಣ ಇದ್ದಂಗ.
ತರೋದು ಗೊತ್ತಿಲ್ಲ, ಬರೋದು ಗೊತ್ತಿಲ್ಲ, ಓದೋದು ಬರೆಯೋದು ಮಾಡಲಿಲ್ಲ ಅಂದ್ರೆ ನಿಮ್ಗೇನು ಚಿಂತೆ ಇರ್ತದೆ? ಎಕ್ಸಾಮ್ದಾಗ ಫೇಲ್ ಆದ್ರೇನು ಪಾಸ್ ಆದ್ರೆ ಚಿಂತೆ ಬೇಕು, ಓದಬೇಕು ಅಂತ. ಹೌದಾ? ನೆಕ್ಸ್ಟ್, ದೇವರು ವರ ಕೊಟ್ಟರು ಪೂಜಾರಿ ಕೊಡಲಿಲ್ಲ. ಕೆಲವೊಂದು ಟೈಮ್ ಸರ್ಕಾರದವರು ಮೇಲಿನವ್ರು ಏನಾದರೂ ಸವಲತ್ತು ಕೊಟ್ರೆ ಇಲ್ಲಿ ಅಧಿಕಾರಿಗಳು ಕೊಡಂಗಿಲ್ಲ. ಅದಕ್ಕೆ ದೇವ್ರು ಕೊಟ್ರು ಪೂಜಾರಿ, ದೇವ್ರ ಗುಡಿಯನ್ನು ಪೂಜಾರಿ ಕೊಡ್ಬೇಕಲ್ಲ. ವರ ಕೊಟ್ಟಿರ್ತಾನೆ, ತಥಾಸ್ತು ಒಳ್ಳೇದಲ್ಲ ನಿಮಗೆ. ಪೂಜಾರಿ ಏ ಬೇಡ ನಡ ಅಂತ ಅವನಿಗೆ ದಕ್ಷಿಣ ಇಲ್ಲ ಅಂದ್ರೆ ಹಂಗಂತಾನ. ಹೌದಾ? ತಟ್ಟೆ ತಂದು ದಕ್ಷಿಣ ಇಡು ಅಂತ ಇರ್ತೈತೆ. ತುಂಬಿದ ಕೊಡ ತುಳುಕೋದಿಲ್ಲ. ತುಂಬಿದ ಕೊಡ ತುಳುಕೋದಿಲ್ಲ. ತುಂಬಿದ ಕೊಡ ಅಂತಂದ್ರೇನು? ಜ್ಞಾನ ಇದ್ದ ಯಾವತ್ತೂ ಗಡಬಡ ಮಾಡಂಗಿಲ್ಲ, ಪಟ್ನೆ ಉತ್ತರ ಹೇಳಂಗಿಲ್ಲ. ಜ್ಞಾನ ಇರ್ತ ವಿಚಾರ ಮಾಡು. ನೀವು ಮಾಡ್ತಿರ್ತೀರಿ ಎಕ್ಸಾಮ್ದಾಗ, ಸುಮ್ಮ ಒಂದು ಅಕ್ಷರ ನೋಡಿದ್ರು ಕೂಡ ಸಿಕ್ತ ಉತ್ತರ ಅಂತೇಳಿ ಬರೆದು ಬಿಡ್ತೀವಿ. ಮುಂದೊಂದು ಕ್ವಶನ್ ಇರ್ತದೆ ಅದ್ರ ಮುಂದೆ, ಅದು ನೋಡಂಗಿಲ್ಲ. ತುಂಬಿದ ಕೊಡ ತುಳ್ಕೋದಿಲ್ಲ, ಹುಚ್ಚುಚ್ಚು ಮಾಡಂಗಿಲ್ಲ. ಜ್ಞಾನವಂತರು ಇರ್ತಾರೆ, ತಿಳುವಳಿಕೆವಂತರು ಇರ್ತಾರೆ, ಭಾಳ ತಿಳಿದು ನಡೀತಿರ್ತಾರೆ. ನೆಕ್ಸ್ಟ್, ಇಲ್ಲೊಂದು ಜಾಗ, ಹಾಗಲಕಾಯಿಗೆ ಬೇವಿನ ಕಾಯಿ ಸಾಕ್ಷಿ. ಹಾಗಲಕಾಯಿ ಹೆಂಗಿರ್ತದ? ಕಹಿ ಇರ್ತದ. ಅದಕ್ಕೆ ಬೇವಿನಕಾಯಿ ಸಾಕ್ಷಿ. ಬೇವಿನಕಾಯಿ ಹೆಂಗಿರ್ತದ? ಅದಕ್ಕೆ ಕಹಿ ಇರ್ತದ. ನೀವು ಹಂಗೆ ಮಾಡ್ತಿರ್ತಾರೆ. ನಿಮ್ಮ ಹೋಗ ಮನ್ಯಾಗ ಯಾರು ನಿಮ್ಮ ಅವ್ವ ಎಲ್ಲಿ ಹೋಗಿದೋ ಅಂತ, ಏನಿಲ್ಲ ಇವ್ರ ಮನ್ಯಾಗ ಓದಕ್ ಹೋಗಿನಿ ಅಂತ ಹೇಳ್ತಿರ್ತಾರೆ. ಗೊತ್ತದ ನೀವು ಆಡಕ್ ಹೋಗಿರ್ತಾರೆ. ಇದೊಂದು ಹಾಗಲಕಾಯಿ, ಅದಕ್ಕೊಂದು ಬೇವಿನಕಾಯಿ ಒಯ್ದು ಸಾಕ್ಷಿ ತೋರಿಸ್ತೀರಿ. ನಿಮ್ಮ ಅವ್ವ ಗಪ್ಪ ಆತಾಳ, ಇಲ್ಲಿ ಒಂದು ತಮ್ಮ ನಿಮ್ಮ ಮನ್ಯಾಗ ಆಡಕತ್ತಾರ. ಹ್ಞೂ ಹ್ಞೂ, ನೀವು ಓದಕತ್ತಾರ, ನೀವು ಹೆಸರು ಹೇಳೋದು ಅವ್ರ ಮನ್ಯಾಗ ಓದಕ್ ಹೊಂಟಿನಿ, ಅಲ್ಲಿ ಹೋಗಿ ಆಡೋದು. ನೀವು ಹಾಗಲಕಾಯಿ, ಅದೊಂದು ಬೇವಿನಕಾಯಿ ಮಗಲಾಗ, ಅದಕ್ಕೊಂದು ಸಾಕ್ಷಿ ತೊಗೊಂಡು ಹೋಗ್ತೀರಿ, ಹೋಗ್ತೀರಲ್ಲ? ಭಾಳ ಸಲ ಹಿಂಗೆ ಮಾಡಿರ್ತೀರಿ ನೀವು. ಅದಕ್ಕೆ ಹಂಗೆ ಮಾಡಂಗಿಲ್ಲ. ಏ ಬಿಡ್ರು ಆನಂದಗಳ, ಏ ತಮ್ಮ. ನೆಕ್ಸ್ಟ್, ಹಾವು ಸಾಯಲಿಲ್ಲ, ಕೋಲು ಮುರಿಲಿಲ್ಲ. ಕೋಲಿಲ್ಲ ತೊಗೊಂಡು ಹಾವಿ ಹೊಡೆದ್ರೆ ಹಾವರೆ ಸಾಯ್ಬೇಕಲ್ಲ, ಕೋಲರು ಮುರಿಬೇಕು. ಅಂದ್ರೆ ಅರ್ಥ ಈ ಕಡೆ ಈ ಕೆಲಸನೂ ಮಾಡೋದಿಲ್ಲ, ಆ ಕಡೆ ಆ ಕೆಲಸನೂ ಮಾಡೋದಿಲ್ಲ ಅಂತ. ಹಾವನು ಸಾಯ್ಬಾರ್ದು, ಕೋಲ್ನು ಮುರಿಬಾರ್ದು. ಅಂದ್ರೆ ಅರ್ಧ ಮರ್ಧ ದಂಧ ಅರ್ಧಕ್ಕೆ ನಿಲ್ಲಿಸ್ಬಿಡೋದು. ಒಲ್ಲದ ಗಂಡನಿಗೆ ಮೊಸರಲ್ಲೂ ಕಲ್ಲು. ಒಲ್ಲದ ಗಂಡ ನಮಗೆ ಬ್ಯಾಡ ಆಗಿತ್ತಂದ್ರೆ ಮೊಸರಾಗ ಕಲ್ಲು ಸಿಗ್ತದ. ಆ ವಿಷಯನೇ ಬ್ಯಾಡ ಆಗ್ಯದ ನಮ್ಗೆ, ಏನಾರ ಒಂದು ಕ್ವಾಂಕ ತೆಗೆದಷ್ಟೇ. ನೆಕ್ಸ್ಟ್, ಹನಿ ಹನಿ ಸೇರಿದರೆ ಹಳ್ಳ, ತೆನಿ ತೆನಿ ಸೇರಿದರೆ ರಾಶಿ. ಹನಿ ಹನಿ ನೋಡ್ರಿ, ಒಂದ್ ಹನಿ ವೇಸ್ಟ್ ಇದೇನಾಗತ್ತೆ ಉಪಯೋಗ ಬಿಟ್ಟು ಅಂತಂದ್ರೆ ಹಳ್ಳ ಎಂದೂ ಆಗಂಗಿಲ್ಲ. ಮಳೆ ನೀರು ಹನಿ ಹನಿ ಬರ್ತದೆ ಗೊತ್ತ? ಆ ಹನಿ ಹನಿನೇ ಬಿದ್ದು ಎಲ್ಲಾ ಕಡೆ ನೀರು ನೀರಾಗಿ ಹೋಗುತ್ತೆ. ಹಂಗ ತೆನಿ ತೆನಿ ಸೇರಿದರೆ ರಾಶಿ. ಹೊಲ್ದಾಗ ತೆನಿ ತೆನಿ ಎಲ್ಲ ತೊಗೊಂಡ್ರೆ ರಾಶಿ ಆಗತ್ತ. ಸುಮ್ ನೋಡಿ ರಾಶಿ ಮಾಡಂದ್ರೆ ಆಗಲ್ಲ. ಹಂಗ ನೀವು ಹೆಂಗಂದ್ರೆ ದಿನ ದಿನ ತುಸು ತುಸು ಓದ್ರಿ ಅಂದ್ರೆ ಜ್ಞಾನ ಆಗತ್ತೆ. ದಿನ ಒಂದೊಂದೇ ಶಬ್ದ ಓದ್ರಿ ಅಂದ್ರೆ ವಾಕ್ಯ ಆಗತ್ತೆ. ವಾಕ್ಯ ವಾಕ್ಯ ಓದ್ರಿ ಅಂದ್ರೆ ಇಡೀ ಬುಕ್ ಆಗತ್ತೆ.
ಹೌದಾ? ದಿನ ಒಂದೊಂದೇ ಲೆಕ್ಕ ಮಾಡಿದ್ರೆ ಸಾವಿರಾರು ಲೆಕ್ಕ ಆಗ್ತದೆ. ಹಂಗ ಸಮಯ ತೊಗೊಂಡು ಅಂದ್ರೆ ವೇಸ್ಟ್ ಮಾಡ್ಲಾರ್ದೆ ಕಂಟಿನ್ಯೂ ಆಗಿ ಅಂದ್ರೆ ನಿರಂತರವಾಗಿ ಮಾಡಬೇಕು ಅಂತ ಅರ್ಥ. ನೆಕ್ಸ್ಟ್, ಹುಚ್ಚನ ಮದುವೆಯಲ್ಲಿ ಉಂಡವನೇ ಜಾಣ. ಹುಚ್ಚನ ಮದುವೆ, ಹುಚ್ಚರ ಸಂಗಟ ಸಂತಿ ಮಾಡಕ್ ಹೋದ್ರ ಸಂತೆಗೆ ಒಂದು ಹಂತ ಸಿಕ್ಕಿತ್ತು ಅಂದಂಗ, ನಾನು ಹುಚ್ಚರ ಮದುವೆಯಲ್ಲಿ ಅಂದ್ರೆ ಯಾರ್ಯಾರು ನಮ್ ಆಗಿ ಬರ್ಲಾರ್ದಿರ್ತಾರ ಅವ್ರ ಬಳಿ ಜಾಣರಾಗಿ ಬದುಕುವುದೇ ಜಾಣತನ ಅಂತ. ಹೌದಲ್ಲ? ನೆಕ್ಸ್ಟ್, ಜಾಣನಿಗೆ ಮಾತಿನ ಪೆಟ್ಟು, ದಡ್ಡನಿಗೆ ದೊಣ್ಣೆ ಪೆಟ್ಟು. ಜಾಣ ಇರ್ತಾನ, ಏಯ್ ಸೀದಾ ಕುಂಡ್ರು ಅಂತಂದ್ರ ಅವ ಒಂದೇ ಮಾತಿಗೆ ಸೀದಾ ಕುಂಡಿರ್ತಾನ. ಇವು ದೊಡ್ಡ ಇದ್ದು ಸುಮ್ಮನೆ ಯಾಕಾದ್ರೆ ಮಾತಾಡ್ಕೋತ ಆ ಕಡೆ ಅವ್ಕೆ ಗೊತ್ತೇ ಇರಲ್ಲ ಏನದ, ಅವಕ್ಕೆ ಒಂದು ಲತ್ತಿ ಹಾಕಿ ಬಿಡ್ಬೇಕು. ಓದ್ರು ಅಂತಂದ್ರೆ ಜಾಣರು ಜಲ್ದಿ ಓದ್ತಾರೆ, ಮನ್ಯಾಗ ಹೋಗಿ ಹೋಮ್ವರ್ಕ್ ಮಾಡ್ತಾರೆ, ಎಲ್ಲ ಮಾಡ್ತಾರೆ. ಇವು ದೊಡ್ಡ ಇರ್ತಾವ ನೋಡು, ಓದ್ರು ಅಂತಂದ್ರೆ ಹೊಯ್ಕೊಂಡ್ರು ಓದಂಗಿಲ್ಲ, ಸುಮ್ಮನೆ ತಿರ್ಗಾಡ್ತಿರ್ತಾವ. ಮರುದಿವ್ಸ ಬಂದು ಲತ್ತಿ ಹಾಕೋತಾವ, ಅವಾಗ ಬರ್ಲಿಕ್ಕೆ ನಿಂದಿರ್ತಾವ, ಏನಾದ್ರು ಸುಳ್ಳು ಹೇಳ್ತಾವ. ಹಂಗ ಜಾಣನಿಗೆ ಮಾತಿನ ಪೆಟ್ಟು, ದಡ್ಡನಿಗೆ ದೊಣ್ಣೆ ಪೆಟ್ಟು. ಉಪ್ಪಿಗಿಂತ ರುಚಿ ಇಲ್ಲ, ತಾಯಿಗಿಂತ ಬಂಧು ಇಲ್ಲ. ಏನ್ರಿ ಸರ್, ಉಪ್ಪು ಅಂದ್ರೆ ರುಚಿ ಇರ್ತದೇನು? ಎಸ್. ಹೆಂಗಿರ್ತದೆ ಅಂದ್ರೆ ಅದು ಎಷ್ಟು ಬೇಕು ಅಷ್ಟೇ ತೊಗೊಂಡ್ರೆ ಅಂದ್ರೆ ರುಚಿ ಇರ್ತದೆ. ಅಡಿಗೆ ಒಳಗ ಅನ್ನದೊಳಗ ಉಪ್ಪು ಹಾಕ್ಲಿಲ್ಲ ಅಂದ್ರೆ ಪೂರಾ ಸಪ್ ಸಪ್ಗ ಬೇಕಾದ ಅಡಿಗೆ ಮಾಡ್ರಿ ನೀವು, ಅದ್ರಾಗ ಜರ ಹಿಂಗೆ ಉಪ್ಪು ಹಾಕಿದ್ರೆ ಟೇಸ್ಟ್ ಇಷ್ಟೇ ನೋಡೋದು ಎಷ್ಟದ ಇಟ್ಟೆ. ಹಾಗೆ ತಾಯಿಗಿಂತ ಬಂಧು ಇಲ್ಲ. ನಮ್ಮ ತಾಯಿ ಎಷ್ಟು ಆತ್ಮೀಯ ನಮ್ಗಂದ್ರೆ ನಮ್ಗೆ ಏನಾದ್ರೂ ತಾಯಿ ಮೇಲೆ ತುರ್ಕೋತೀವಿ ಸಮಾಧಾನ. ಸಿಟ್ಟು ಬಂದರು ಅವನ ಮೇಲೆ, ಹಸು ಆದರೂ ಅವನ ಮೇಲೆ, ಜಗಳ ತೆಗೆದ್ರು ಅವನ ಮೇಲೆ, ನಮ್ದು ಏನು ತಾಪ ಕೋಪ ಏನವ ಎಲ್ಲ ಅವುಗಳ ಮೇಲೆ. ಪಾಪ ಅವು ಸಮಾಧಾನ, ಹ್ಞೂ ಆಯ್ತು, ಎಲ್ಲರಿಗೂ ಸಂಭಾಳಿಸು. ನಿಮ್ಮ ಪಪ್ಪದೇರಿಗೂ ಅವರೇ ಸಂಭಾಳಿಸ್ತಾರ, ನಿಮಗೂ ಅವರೇ ಸಂಭಾಳಿಸ್ತಾರೆ. ಏನು ಬೇಕು ಅಂದ್ರೆ ಡೈರೆಕ್ಟ್ ಪಪ್ಪ ಕೇಳಲ್ಲ ನೀವು. ಎಲ್ಲಿಂದ ಹೋಗ್ತದ ಮಾಹಿತಿ? ಮಮ್ಮಿದಿಂದ. ಮಮ್ಮಿ ಮಮ್ಮಿ ಎಟ್ ರಂಬಿಸ್ತೀರಿ ಅಂದ್ರೆ ನಿಮ್ಮ ಹೌದ್ಯಾರ ಕರಿಗೆ ನೀರು ಆಗ್ಬೇಕು, ಭಾಳ ರಂಬಿಸ್ತೀರಿ. ರಂಬ್ಸಕ್ಕೆ ನಿಮ್ಮಂಗೆ ಯಾರಿಗೂ ಬರಂಗಿಲ್ಲ, ಅಷ್ಟು ರಂಬಿಸ್ತಿರ್ತೀರಿ ನೀವು. ಅವ್ರಿಗೆ ಗೊತ್ತೇ ಆಗ್ಬಿಡ್ತದೆ. ಮಮ್ಮಿ ಮಮ್ಮಿ ಎರಡು ಸಲ ಅಂದ್ರಿ ಅಂದ್ರೆ ಹೇಳು ಏನು ಬೇಕು ಅಂತ. ಹೌದೇನಿಲ್ಲ? ರೈಟ್. ಅಂದ್ರೆ ಅವಳಕ್ಕಿಂತ ಬಂದು ಜಗತ್ನಾಗ ಯಾವುದು ಇಲ್ಲ ಅಂತ. ಮಾತು ಬಲ್ಲವನಿಗೆ ಜಗಳವಿಲ್ಲ, ಊಟ ಬಲ್ಲವನಿಗೆ ರೋಗವಿಲ್ಲ. ಮಾತು ಹೆಂಗ ಮಾತಾಡ್ಬೇಕು ಅಂತ ನಮಗೆ ಗೊತ್ತಿತ್ತು ಅಂದ್ರೆ ಒಟ್ಟ ಯಾರ ಸಂಗಡ ಜಗಳ ಆಗಲ್ಲ. ನಾವು ಅವ್ರ ಸುಟ್ಟಿ ಬಂದು ಹಿಂಗೆ ಮುಂದೆ ಇಲ್ಲ, ಹಂಗೆ ಹಿಂಗೆ ಅಂದೇವು ಅಂದ್ರೆ.